ಇದ್ದೀರಿ. ನಾನಂತೂ ನಮ್ಮ ನಾಗರಾಜ್ ಅವ್ರಿಗೆ ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ನಮ್ಮ ಡಿಸ್ಟಿಕ್ಟಲ್ಲಿ ಫಸ್ಟ್ ಮಾಡೆಲ್ ಕ್ಲಬ್ ಆಗಿ ನಿಮ್ಮ ಕ್ಲಬ್ಬನ್ನು ಮಾಡ್ತೀವಿ. ಯಾಕಂದರೆ ಎಲ್ಲರೂ ಕೂಡ ಅಡ್ವೊಕೇಟ್ಸು, ಯಾರಿಗೂ ಕೂಡ 7,000 ರೂಪಾಯಿ ಕೊಡೋಂಥದ್ದು ಯಾರಿಗೂ ಕೂಡ ಕಷ್ಟದಲ್ಲ. 7,000 ರೂಪಾಯಿ ಕೊಟ್ಟರೆ ನೀವು ಇಡೀ ಇದನ್ನು ಕಾಯಮಾಗಿ ನೀವು ಮೆಂಬರ್ ಆಗ್ಬಿಡ್ತೀರಾ. ಈ ಸಮಯದಲ್ಲಿ ಇನ್ನೊಂದು 8 ಜನ ಇರ್ಬೇಕು ಅಷ್ಟೇ, 8 ಜನ ಇರಬೇಕು. 8 ಜನನೂ ಆಗ್ಬಿಟ್ರೆ ಇಡೀ ಒಂದು ಭಾರತದಲ್ಲಿ ಒಂದು 5-6 ಕ್ಲಬ್ ಅಷ್ಟೇ ಆಗಿರೋದು. ನಿಮ್ಮ ಜಿಲ್ಲೆನಂತೂ ಫಸ್ಟ್ ಕ್ಲಬ್ ಆಗುತ್ತೆ, ಇಡೀ ಸೌತ್ ಇಂಡಿಯಾ ಫಸ್ಟ್ ಕ್ಲಬ್ ಆಗುತ್ತೆ. ಮಾಡೆಲ್ ಕ್ಲಬ್ ಮಾಡ್ಕೊಳ್ಳಿ. ಇನ್ನೊಂದು 8 ಜನ LMF ಆಗಿ, ಜೊತೆಗೆ ಒಂದು 40 ಜನ ಮೆಂಬರ್ ಇರೋಂಥ ಒಂದು ಕ್ಲಬ್ ಆಗಿ ಬೆಳೆಸ್ಕೊಳ್ಳೋಂಥ ಒಂದು ಗುರಿಯನ್ನು ಇಟ್ಕೊಳ್ಳಿ. ಆಗ ಖಂಡಿತವಾಗಿ ನಿಮ್ಮ ಕ್ಲಬ್ಬು ಸ್ಟ್ರಾಂಗ್ ಆಗಿ ಆಗುತ್ತೆ. ಈಗ ನೋಡಿ ಎಷ್ಟು ಜನ ಬಂದಿದ್ದೀರ. ಇದೇ ರೀತಿ ನಾವು ಎಲ್ಲ ಸಮಾರಂಭಗಳಲ್ಲೂ ಕೂಡ ಕಾಣಬೇಕು ಅಂತಂದರೆ ನಿಮ್ಮ ಕ್ಲಬ್ಬು ಸ್ಟ್ರಾಂಗ್ ಆಗಿ ಆಗಬೇಕು. ಅದಕ್ಕೊಂದು 40-40 ಜನ ಮಾಡೋಂಥ ಒಂದು ಗುರಿನ ಇಟ್ಕೊಂಡು ನಿರಂತರವಾಗಿ ಸರ್ವಿಸ್ ಮಾಡ್ತಾಯಿರಿ. ಜನರಲ್ಲಿ ಅಡ್ವೊಕೇಟ್ ಕ್ಲಬ್ಬು ಅಂತಂತಂದರೆ ಏನೋ ಒಂದು ರೀತಿ ಸೇವಾ ಕಾರ್ಯಕ್ಕೆ ಮುಡುಪಾಕಿಟ್ಟಿರೋಂಥ ಒಂದು ಅಡ್ವೊಕೇಟ್ಗಳ ತಂಡ ಅಂತೇಳಿ ಹೆಸರು ಬರಬೇಕು. ಆ ದಿಸೆಯಲ್ಲಿ ನೀವೆಲ್ಲರೂ ಕೂಡ ಕೆಲಸ ಮಾಡಿ ಅಂತ ಹೇಳ್ತಾ ನನ್ನನ್ನು ಕರೆದು ನನಗೆ ಇದೊಂದು ಉದ್ಘಾಟನೆ ಮಾಡೋಂಥ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ ಹೇಳ್ತಾ, ನಿಮ್ಮ ಸೇವಾ ಕಾರ್ಯಕ್ರಮಗಳಿಗೆ ನನ್ನ ಒಂದು ಸಣ್ಣ ಕಾಣಿಕೆಯಾಗಿ ಕೂಡ ಒಂದು 5,000 ರೂಪಾಯಿನ ಹೊಸ ಅಧ್ಯಕ್ಷರಿಗೆ ನಾನು ಕೊಡ್ತಾ ಇದ್ದೀನಿ. ದಯವಿಟ್ಟು ತೆಗೆದುಕೊಳ್ಬೇಕು ಅಂತ ಹೇಳ್ತೀನಿ.
ಹಾಗೆ ಹಾಗೆ.
Dr.v.nagaraj bairy ಅವರಿಗೆ ಧನ್ಯವಾದಗಳು. ಮುಂದಿನ ಕಾರ್ಯಕ್ರಮ PUC SSLC Navodaya ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ನಮ್ಮ ಅಲೈ ಮಕ್ಕಳಿಗೆ ಅಭಿನಂದನಾ ಕಾರ್ಯಕ್ರಮ. ನಮ್ಮ ಅಲೈ ಮಹೇಶ್ ಅವರು ಮಕ್ಕಳನ್ನ ಕರೀತಾರೆ. ದಯಮಾಡಿ ಮಕ್ಕಳುಗಳು ವೇದಿಕೆ ಮುಂಭಾಗ ಬರಬೇಕು.